ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಸ್ನೇಹಾಸ್ ಕುಕ್ಕಿಂಗ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಸ್ವಲ್ಪ ಕೂಡ ಕಹಿ ಆಗ್ಲಾರ್ದಂಗೆ ಹಾಗಲಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತ ಹೇಳ್ಕೊಡಕತ್ತೀನಿ. ಬರ್ರಿ ಹಂಗಾರ ಈ ಹಾಗಲಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಬಾಜು ಕಾಣ್ತಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರಿಂದ ನಾವು ಹಾಕೋ ಹೊಸ ಹೊಸ ವಿಡಿಯೋಗಳು ನೋಟಿಫಿಕೇಷನ್ ಮುಖಾಂತರ ನಿಮಗೆ ಬಂದು ತಲುಪ್ತಾವ. ಮೊದಲಿಗೆ ನಾನಿಲ್ಲಿ ಎರಡು ಹಾಗಲಕಾಯಿ ತಗೊಂಡು ಸ್ವಚ್ಛಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈ ಹಾಗಲಕಾಯಿನ ನಾನು ಈ ರೀತಿ ರೌಂಡ್ ಶೇಪ್ನಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಈಗ ಗ್ಯಾಸ್ ಮೇಲೆ ಒಂದು ತೆಮಿ ಇಟ್ಕೊಂಡು ತೆಮಿ ಬಿಸಿ ಆದಮೇಲೆ ಇದಕ್ಕೆ ಈ ಕಟ್ ಮಾಡಿರೋ ಹಾಗಲಕಾಯಿನ ಹಾಕಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಹಾಗಲಕಾಯಿ ಎಲ್ಲ ಸಾಫ್ಟ್ ಆಗುವವರೆಗೂ ಹುರ್ಕೋಬೇಕು. ನಾವು ಮೊದಲು ಈ ಹಾಗಲಕಾಯಿನ ಸ್ವಲ್ಪ ಸಾಫ್ಟ್ ಆಗುವವರೆಗೂ ಎಣ್ಣೆ ಹಾಕಿ ತೆಮ್ಯಾಗ ಹುರ್ಕೊಳ್ಳೋದ್ರಿಂದ ಹಾಗಲಕಾಯಿ ಪಲ್ಯ ಸ್ವಲ್ಪನೂ ಕಹಿ ಆಗೋದಿಲ್ಲ. ಭಾಳಷ್ಟು ಜನ ಹಾಗಲಕಾಯಿ ಅಂದ್ರೇ ಏ ಯಪ್ಪ ಇದೇನು ಹಾಗಲಕಾಯಿ ಭಾಳ ಕಹಿ ಇರ್ತೈತಿ, ನಮಗೇನು ಇಷ್ಟ ಆಗೋದಿಲ್ಲ, ಬೇಡ ನಮ್ಗೆ ಅಂತಾರೆ. ಆದರೆ ಈ ರೀತಿ ಹಾಗಲಕಾಯಿ ಪಲ್ಯ ಮಾಡೋದ್ರಿಂದ ಯಾರ್ಯಾರಿಗೆ ಹಾಗಲಕಾಯಿ ಇಷ್ಟ ಆಗೋದಿಲ್ಲೋ ಅವ್ರು ಕೂಡ ಈ ಹಾಗಲಕಾಯಿ ಪಲ್ಯ ತಿಂತ ಅಷ್ಟು ಟೇಸ್ಟಿಯಾಗಿ ಆಗ್ತೈತಿ. ಮತ್ತು ಈ ಹಾಗಲಕಾಯಿ ನಮ್ಮ ಹೆಲ್ತಿಗೆ ಭಾಳ ಅಂದ್ರೆ ಭಾಳ ಒಳ್ಳೆಯದು. ಅದಕ್ಕಾಗಿ ತಿಂಗಳದಾಗ ಒಂದು ಎರಡು ಸರ್ತಿ ಆದರೂ ಹಾಗಲಕಾಯಿ ಪಲ್ಯ ಮಾಡಿ ತಿನ್ನಬೇಕು. ಯಾರ್ಯಾರಿಗೆ ಶುಗರ್ ಇದೆಯೋ ಅವ್ರಿಗಂತೂ ಭಾಳ ಚಲೋ ರೀ. ಈ ಹಾಗಲಕಾಯಿ ನಮ್ಮ ದೇಹದಾಗಿರೋ ಶುಗರ್ ಲೆವೆಲನ್ನು ಕಡಿಮೆ ಮಾಡೋಕೆ ಸಹಾಯ ಮಾಡ್ತೈತಿ ರೀ. ಹಂಗೆ ರಕ್ತನೂ ಶುದ್ಧೀಕರಣ ಮಾಡ್ತೈತಿ. ಹಾಗಲಕಾಯಿ ತಿನ್ನೋದ್ರಿಂದ ನಮ್ಮ ಶರೀರದಾಗ ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಗ್ತೈತಿ.
ಅಜೀರ್ಣ ಮತ್ತು ಅಲರ್ಜಿಯಿಂದನೂ ರಕ್ಷಿಸ್ತೈತಿ. ಹಾಗಲಕಾಯಿ ಒಳಗೆ ವಿಟಮಿನ್ ಎ, ಸಿ, ಜಿಂಕ್ ಮತ್ತು ಐರನ್ ಹೆಚ್ಚಿನ ಪ್ರಮಾಣದಾಗ ಇರ್ತೈತ್ರಿ. ಇಷ್ಟೆಲ್ಲ ಬೆನಿಫಿಟ್ಸ್ ಇದ್ರೂ ಜನ ಇದು ಬರೀ ಕಹಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಈಗ ನೋಡ್ರಿ, ಹಾಗಲಕಾಯಿ ಕರೆಕ್ಟಾಗಿ ಫ್ರೈ ಮಾಡಿ ಆಗೈತಿ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಇದಕ್ಕೆ 2-3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕಬೇಕು. ಈಗ ಇದಕ್ಕೆ ಕಟ್ ಮಾಡಿರೋ ಒಂದು ಉಳ್ಳಾಗಡ್ಡಿ ಹಾಕಿ ಹಸಿ ಸ್ಮೆಲ್ ಹೋಗಿ ಉಳ್ಳಾಗಡ್ಡಿ ಸ್ವಲ್ಪ ಸಾಫ್ಟ್ ಆಗುವವರೆಗೂ ಫ್ರೈ ಮಾಡ್ಕೋಬೇಕು. ಉಳ್ಳಾಗಡ್ಡಿ ಕರೆಕ್ಟಾಗಿ ಫ್ರೈ ಆದಮೇಲೆ ಇದಕ್ಕೆ 2 ಮೀಡಿಯಮ್ ಸೈಜ್ ಟೊಮ್ಯಾಟೊ ಕಟ್ ಮಾಡಿ ಹಾಕಬೇಕು. ಹೆಚ್ಚು ಟೊಮ್ಯಾಟೊ ಹಾಕೋದ್ರಿಂದ ಹಾಗಲಕಾಯಿ ಪಲ್ಯ ಹೆಚ್ಚು ಡ್ರೈ ಆಗೋದಿಲ್ಲ ಮತ್ತು ಟೊಮ್ಯಾಟೊ ಸ್ವಲ್ಪ ಹುಳಿ ಇರೋದ್ರಿಂದ ಈ ಹಾಗಲಕಾಯಿ ಒಳಗಿರೋ ಕಹಿ ಅಂಶನೂ ಕಡಿಮೆ ಆಗ್ತೈತಿ.
ಈಗ ನೋಡ್ರಿ, ಟೊಮ್ಯಾಟೊನು ಕರೆಕ್ಟಾಗಿ ಸಾಫ್ಟಾಗಿ ಫ್ರೈ ಆಗಿದಾವು. ಈಗ ಇದಕ್ಕೆ ನಾವು ಹುರಿದಿಟ್ಕೊಂಡಿರೋ ಹಾಗಲಕಾಯಿ ಎಲ್ಲ ಹಾಕಿ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು.
ಈ ಹಾಗಲಕಾಯಿನ ಉಳ್ಳಾಗಡ್ಡಿ ಟೊಮೆಟೊ ಜೊತೆ ಇನ್ನೊಂದು ನಿಮಿಷ ಹಿಂಗೆ ಫ್ರೈ ಮಾಡ್ಕೋಬೇಕು. ಹಾಗಲಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೊಮ್ಮೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಅರ್ಧ ನಿಮಿಷ ಇದನ್ನು ಹಿಂಗೆ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಅರಿಶಿನ ಪುಡಿ ಹಾಕಿದ ಮೇಲೆ ಇದಕ್ಕೆ ನೀವು ಎಷ್ಟು ಖಾರ ತಿಂತೀರೋ ಅಷ್ಟು ನೋಡಿಕೊಂಡು ಖಾರ ಹಾಕಬೇಕು. ನಾನಿಲ್ಲಿ 2 ಚಮಚ ಖಾರ ಹಾಕ್ತಾಯಿದ್ದೀನಿ. ನೀವು ನಿಮ್ಮ ಟೇಸ್ಟಿಗೆ ತಕ್ಕಂಗೆ ನೋಡಿಕೊಂಡು ಖಾರ ಹಾಕಿ. ನಾನಿಲ್ಲಿ ಮನ್ಯಾಗ ಮಸಾಲೆ ಮಾಡಿಟ್ಟಿರೋ ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಎಕ್ಸ್ಟ್ರಾ ಮೇಲ್ಗಡೆ ಮಸಾಲೆನ ಹಾಕಾಕತ್ತಿಲ್ಲ. ನೀವು ಹುಡಿಗಾರ ಏನಾದರೂ ಯೂಸ್ ಮಾಡ್ತಿದ್ರೆ ಅದಕ್ಕೆ ಮೇಲೆ ಡ್ರೈ ಮಸಾಲೆ ಹಾಕೋರಿ. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಪುಡಿ ಹಾಕಿ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಹಾಗಲಕಾಯಿ ಪಲ್ಯ ಮಾಡುವಾಗ ಇದಕ್ಕೆ ಸ್ವಲ್ಪನೂ ನೀರು ಹಾಕಬಾರ್ದ್ರಿ. ನೀರು ಹಾಕಿದ್ರೆ ಕಹಿ ಅಂಶ ಜಾಸ್ತಿ ಆಗೋ ಸಾಧ್ಯತೆ ಇರ್ತೈತಿ, ಅದಕ್ಕಾಗಿ ನೀರು ಹಾಕಬಾರ್ದು. ಈ ಹಾಗಲಕಾಯಿ ಪಲ್ಯಕ್ಕೆ ನಾವು ಹಾಕಿರೋ ಉಪ್ಪು, ಖಾರ, ಮಸಾಲೆ ಎಲ್ಲ ಕರೆಕ್ಟಾಗಿ ಹೊಂದ್ಕೋಬೇಕು. ಅದಕ್ಕೆ ಮತ್ತೊಂದು ನಿಮಿಷ ಇದನ್ನು ಕರೆಕ್ಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಒಂದು ಮುಚ್ಚಳ ಮುಚ್ಚಿ ಒಂದು ನಿಮಿಷ ಹಿಂಗೆ ಬೇಯಿಸಬೇಕು. ಒಂದು ನಿಮಿಷ ಆದಮೇಲೆ ಮುಚ್ಚಳ ತೆಗೆದು ಮತ್ತೊಂದು ಸರ್ತಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು ನೋಡ್ರಿ, ನಾವು ಮಾಡೋ ಹಾಗಲಕಾಯಿ ಪಲ್ಯ ರೆಡಿ. ಈ ರೀತಿ ಹಾಗಲಕಾಯಿ ಪಲ್ಯ ಮಾಡೋದ್ರಿಂದ ಹಾಗಲಕಾಯಿ ಪಲ್ಯ ಸ್ವಲ್ಪನೂ ಕಹಿ ಆಗೋದಿಲ್ಲ ಮತ್ತು ಎಲ್ಲರೂ ಇಷ್ಟಪಟ್ಟು ತಿಂತಾರ್ರಿ. ಹಾಗಾದರೆ ಫ್ರೆಂಡ್ಸ್, ಹೆಂಗಿತ್ತು ನಮ್ಮ ಇವತ್ತಿನ ರೆಸಿಪಿ? ನಿಮಗೂ ನಾವು ಮಾಡೋ ರೆಸಿಪಿ ಇಷ್ಟ ಆದ್ರೆ ಖಂಡಿತ ನೀವು ನಿಮ್ಮ ಮನ್ಯಾಗ ನಾ ಹೇಳ್ಕೊಟ್ಟಂಗೆ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಮತ್ತು ಹಾಗಲಕಾಯಿ ಪಲ್ಯ ನಿಮಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಮರೀದ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.